ಇವತ್ತು ದೇಶದ್ರೋಹದ ಕೆಲಸ ನಡೆದಾಗೆ, ಮತಾಂಧತೆಯ ಕೆಲಸ ನಡೆದಾಗೆ ಅದನ್ನು ವಿರೋಧ ಮಾಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಐತಿ. ಈ ರೀತಿ ನಿನ್ನ ಕಡೆಯದಾಗಿ ಎಚ್ಚರಿಕೆ ಕೊಡ್ತೀನಿ. ನಾವು ಯಾವ ಹತ್ರ ದುಡ್ಡು ಇಸ್ಕೊಂಡಿವಪ್ಪ, ಯಾರ ಹತ್ರ ದುಡ್ಡು ಇಸ್ಕೊಂಡಿವಿ ತಂದು ತೋರಿಸ್ತೀನಿ ನೋಡೋಣ. ಇಂಥರ ಹತ್ರ ನಾವು ದುಡ್ಡು ಇಸ್ಕೊಂಡಿವಿ, ಬೆಳ್ಳಿ ಇಸ್ಕೊಂಡಿವಿ, ಬಂಗಾರ ಇಸ್ಕೊಂಡಿವಿ, ನಿನ್ನ ಹತ್ರ ಪ್ರೂಫ್ ಐತಾ? ದಾಖಲೆ ತಂದು ಇಲ್ಲಿ ಮುಂದಿಡು. ಹಗಲೆಲ್ಲ ಬಂದು ಆಡಿದ್ದ ಆಡೋ ಕಿಸ್ಬಾಯಿ ದಾಸ ಅನ್ನಂಗೆ ಪುಂಗಿ ಊದ್ಬೇಡ. ಅದಕ್ಕೆ ನಿನ್ನನ್ನು ಅವಿವೇಕಿ ಅಂತ ಕರೆದಿದ್ದು. ನಿನಗೆ ವಿವೇಕ ಇದ್ದಿದ್ರೆ ಯೋಚನೆ ಮಾಡಿ ಮಾತಾಡ್ತಿದ್ದಿ. ಮೊದಲೇನಂದಿ, ಇಟ್ಟಿಗಿನ ವೀರಕ್ ಮಾಡಿದಾಗ ಅದು ಯಾರೋ ಸ್ವಾಮಿ ಹತ್ರ ಕೊಟ್ಟು ಬಂದಾರ ಅಂದಿ. ನಾವು ಪ್ರೆಸ್ ಮಾ ಮಾಡಿ ಎಲ್ಲ ದಾಖಲಾತಿ ಕೊಟ್ಟ ಮೇಲೆ ಏ ಇಲ್ಲ ಅವ್ರು ಯಾರೋ ಖಜಾಂಚಿಗೆ ಅಲ್ಲೋ ಕೊಟ್ಟು ಬಂದಾರ ಅಂದಿ. ನೀನು ಯಾಕಪ್ಪ ಬೇಕದು? ನಮ್ಮ ಸಂಕಲ್ಪ ಅದು. ಇವತ್ತು ನಾವು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ, ನನ್ನ ಜೋಬ್ನಾಗ ಐನೂರು ರೂಪಾಯಿ ಇದ್ರು ಹಾಕ್ತೀನಿ, ಒಂದು ರೂಪಾಯಿ ಇದ್ರು ಹಾಕ್ತೀನಿ, ನಮ್ಮ ಸಂಕಲ್ಪ ಅದು. ರಾಮ ಮಂದಿರಕ್ಕೆ ಇಟ್ಟಿಗೆ ಕೊಡ್ಬೇಕ ಬೆಳ್ಳಿದು ನಮ್ಮ ಸಂಪ ಸಂಕಲ್ಪ ಅದು. ನಾವು ಬೇಡ್ಕೊಂಡಿದ್ವಿ, ಕೊಟ್ಟಿದ್ದೀವಿ. ನಿನಗೇನು ತೊಂದರೆ ಆಗತ್ತೆ ಅದರಿಂದ? ಇದು ಲಾಸ್ಟ್ ವಾರ್ನಿಂಗ್ ನಿನಗೆ. ಪದೇ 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 ರಾಮ ಮಂದಿರದ ವಿಚಾರ, ಹಿಂದೂಗಳ ವಿಚಾರ, ಹಿಂದೂ ಸಂಘಟನೆ ವಿಚಾರಕ್ಕೆ ಬಂದು ನಾವೇ ನಿನಗೆ ಸುಮ್ಬಿಡಲ್ಲ. ನಿನಗೆ ಹೆಂಗೆ ಪಾಠ ಕಲಿಸ್ಬೇಕಂತ ಗೊತ್ತು. ಬರೀ ಹಿಟ್ ಅಂಡ್ ರನ್ ಕೇಸ ನಿಂದು. ಹ ಆಪಾದನೆ ಮಾಡೋದು, ಅದಕ್ಕೆ ದಾಖಲಾತಿ ಪ್ರೂಫ್ ಕೇಳ ಕೇಳಿದ್ರೆ ತಪ್ಸ್ಕೊಂಡು ಓಡೋಗೋದು. ನೀನು ತಪ್ಸ್ಕೊಂಡು ಓಡೋದ್ರೆ ನಾವು ಬಿಡಲ್ಲ, ಬೆನ್ನತ್ತಿ ಹಿಡ್ಕೊಂಡು ಎಳ್ಕೊಂಬರ್ತೀವಿ. ನೀನೇನ್ ಮಾಡಿ ಗೊತ್ತೈತಾ? ಇಲ್ಲಿ ನಗರ ಪಾಲಿಕೆ ಒಳಗೆ ನಗರಾಭಿವೃದ್ಧಿ ಪ್ರಾಧಿಕಾರದಾಗ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಶಾಮನೂರಿನ ಸರ್ವೆ ನಂಬರ್ ನೂರ ಇಪ್ಪತ್ತೇಳರಲ್ಲಿ ಸ್ವಾಮಿ ವಿವೇಕಾನಂದ ಬಡಾವಣೆಗೆ ಡೂಡಾದಿಂದ ಲೇಔಟ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಎರಡು ಪಾರ್ಕ್ಗಳನ್ನು ಬಿಟ್ಟಿದ್ದಾರೆ. ಡೂಡಾದಿಂದ ಅಪ್ರೂವಲ್ ಆಗಿರ್ತಕ್ಕಂಥ ಪಾರ್ಕ್. ಆ ಪಾರ್ಕನ್ನ ಇವತ್ತು ನೀನು ಖಾಸಗಿ ವ್ಯಕ್ತಿಗಳಿಗೆ ಏಕನಿವೇಶನ ಮಾಡಿಕೊಟ್ಟಿಯಲ್ಲಪ್ಪ, ಯಾಕೆ ಮಾಡಿಕೊಟ್ಟೆ? ಬಹಳ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ನೀನು, ಡೂಡಾದಾಗ ಹಂಗೆ ಹಿಂಗೆ ಏನೋ ಬಹಳ ಮಾಡ್ತೀನಿ ಅಂತಂದು ಯಾಕೆ ಕೊಟ್ಟೆ ಹೇಳು, ಕಾರಣ ಏನು? ಅಧಿಕೃತವಾಗಿ ಅದು ಪಾರ್ಕ್ ಅಂತ ಆಗೈತಿ, ನಗರ ಪಾಲಿಕೆ ಒಳಗೆ ಅದಕ್ಕೆ ಈ ಸೊತ್ತೈತಿ. ಇಷ್ಟಿದ್ರು ಏಕನಿವೇಶನ ಅಂತಂದು ಖಾಸಗಿ ವ್ಯಕ್ತಿಗೆ ಕೊಟ್ಟ ಮೇಲೆ ಯಾವ ಕಾರಣ ಕೊಟ್ಟಿ? ಇದ್ರ ಎಷ್ಟು ಭ್ರಷ್ಟಾಚಾರ ಮಾಡಿದಿ? ಇವತ್ತು ಇನ್ನೂರು ಇಂಟು ಎಂಬತ್ತಡಿ ಉದ್ದದ ಪಾರ್ಕ್ ಅದು, ಇನ್ನೂರ ಹತ್ತು ಅವರೇಜ್ ಬರ್ಬೋದು ಐತೆ ಅದ್ರಾಗ. ನಾನು ಇದ್ರಾಗೆಲ್ಲ ದಾಖಲಾತಿ ಅಧಿಕೃತವಾಗಿ ತಂದಿ. ನಾನು ಇದನ್ನು ನಗರ ಪಾಲಿಕೆ ಒಳಗೆ ನಗರಾಭಿವೃದ್ಧಿ ಇಲಾಖೆಗೆ ವಾಪಸ್ ಬರ್ದಿರ್ತಕ್ಕಂಥ, ಮಖಕ್ಕೆ ಉಗಿದು ಬರ್ದಿರ್ತಕ್ಕಂಥ ಪತ್ರ ಇದು. ನಾನು ಇದು ಅಧಿಕೃತವಾಗಿ ನಾನು ತಗೊಂಬಂದಿದ್ದೀನಿ. ನಾನು ನಿನ್ನಂಗೆ ಸುಳ್ಳು ಹೇಳೋದು, ಅದು ಮಾಡೋದು, ಇದು ಮಾಡೋದು ಮಾಡಲ್ಲ. ಭಾಳ ಸ್ಪಷ್ಟವಾಗಿ ಬರ್ದಾರೆ ಅದ್ರಾಗ. ಏನಾಯ್ತಂದ್ರೆ, ಡೂಡಾದಲ್ಲಿರ್ತಕ್ಕಂಥ ಪಾರ್ಕು, ಡೂಡಾದಿಂದ ಕೊಟ್ಟಿರ್ತಕ್ಕಂಥ ಪಾರ್ಕನ್ನು, ನಗರ ಪಾಲಿಕೆ ಮಾಲೀಕತ್ವ ಇರ್ತಕ್ಕಂಥ ಪಾರ್ಕನ್ನು ಖಾಸಗಿ ವ್ಯಕ್ತಿಗೆ ನೀನು ಯಾವುದನ್ನೂ ಫೈಲ್ಗಳನ್ನು ತೆಗೆದು ನೋಡ್ದಲೆ, ಒಂದು ಲೇಔಟ್ ಕೊಡ್ಬೇಕಾದ್ರೆ ಅಕ್ಕಪಕ್ಕದ ಎಲ್ಲ ಹಳೆ ಫೈಲ್ಗಳನ್ನು, ಹಳೆ ಲೇಔಟ್ಗಳನ್ನು ನೋಡಿ ನಾವು ಕೊಡಬೇಕು. ಅಷ್ಟು ಆತುರಾತುರವಾಗಿ ನೀನು ಕೊಟ್ಟು ನಗರ ಪಾಲಿಕೆ ಪಾರ್ಕನ್ನ. ಆ ವ್ಯಕ್ತಿ ನಗರ ಪಾಲಿಕೆಗೆ ಡೋರ್ ನಂಬರ್ಗೆ ಹೋಗ್ತಾನೆ, ಖಾಸಗಿ ವ್ಯಕ್ತಿ. ಅವಾಗ ಸ್ವಾಮಿ ವಿವೇಕಾನಂದ ಬಡಾವಣೆಯ ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರು ಮತ್ತು ಅವರೆಲ್ಲ ತಂಡ ನಗರ ಪಾಲಿಕೆಗೆ ಒಂದು ಅರ್ಜಿ ಕೊಡ್ತಾರೆ. ನಗರ ಪಾಲಿಕೆಗೆ ಅರ್ಜಿ ಕೊಟ್ಟಂತ ಸಂದರ್ಭದಾಗೆ ಅವ್ರು ಅದನ್ನ ಬಂದು ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿದಾಗೆ ಅವರಿಗೆ ಅಲ್ಲಿ ಅನುಮಾನ ಬರ್ತೈತಿ. ಅವಾಗ ಮತ್ತೊಂದು ದಿನಾಂಕ ನಿಗದಿ ಮಾಡಿ D G P S survey ಮಾಡಿಸ್ತಾರೆ. ಅಂದ್ರೆ ಡಿಜಿಟಲ್ ಸರ್ವೆ, ಸ್ಯಾಟಲೈಟ್ ಇಂದ ಸರ್ವೆ ಮಾಡಿಸ್ತಾರೆ. ಅವಾಗ ಅಲ್ಲಿ ಪಾರ್ಕ್ ಇರೋದು ಸತ್ಯ ಅಂತ ಅವ್ರು ಖಚಿತಪಡಿಸಿ ದೂಡಕ್ಕೆ ವಾಪಸ್ ಪತ್ರ ಬರೀತಾರೆ. ಏನಂತ ಬರೀತಾರೆ? ನೀವು ಏನು ಕೊಟ್ಟಿದ್ದೀರಿ ಅದರಲ್ಲಿ ಪಾರ್ಕ್ ಇದೆ ನಮ್ಮದು, ನಮ್ಮ ಮಾಲೀಕತ್ವದ್ದು, ಅದನ್ನ ರದ್ದುಪಡಿಸ್ರಿ ಅಂತ ಕೊಟ್ಟಿದ್ದಾರೆ ಪತ್ರ. ನಾನು ಸಾಕ್ಷಿ ಹಿಡ್ಕೊಂಬಂದೆ, ನಿನ್ನಂಗ ನಾನು ಪುಂಗಿ ಊದಲ್ಲ. ಈ ಕೂಡಲೇ ನಾನು ಆಗ್ರಹ ಪಡಿಸ್ತೀನಿ, ಆ ಏಕನಿವೇಶನವನ್ನ ರದ್ದು ಮಾಡಿ ಸಾರ್ವಜನಿಕ ಪಾರ್ಕನ್ನ ವಾಪಸ್ ಬಿಡ್ಬೇಕು ನೀನು. ಇಲ್ಲ ಅಂದ್ರೆ ನಾ ನಮ್ಮ ನಿಮ್ಮ ಕಚೇರಿಗೆ ನಾವು ಮುತ್ತಿಗೆ ಹಾಕ್ತೀವಿ ಪ್ರಾಧಿಕಾರಕ್ಕೆ. ಏಕನಿವೇಶನ ಮಾಡಿರೋದನ್ನ ರದ್ದುಪಡಿಸೋವರೆಗೂ ನಾ ಯಾವುದೇ ಕಾರಣಕ್ಕೂ ಬಿಡಲ್ಲ, ಯಾವುದೇ ರೀತಿ ಈ ಥರ ಅಕ್ರಮ ಆಗಕ್ಕೆ ಬಿಡೋದಿಲ್ಲ.